ಜಿಲ್ಲಾಡಳಿತ ಹಾಗೂ ಸ್ವೀಪ್ ಸಮಿತಿ ವತಿಯಿಂದ ಮತದಾನದ ಜಾಗೃತಿ ಕಾರ್ಯಕ್ರಮವನ್ನು ಬಳ್ಳಾರಿಯಲ್ಲಿ ಏರ್ಪಡಿಸಲಾಗಿತ್ತು. ನೃತ್ಯ, ಹಾಡುಗಳ ಮೂಲಕ ಪ್ರತಿಯೊಬ್ಬರು ಮತದಾನ ಮಾಡುವಂತೆ ಅರಿವು ಮೂಡಿಸಲಾಯಿತು.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ಎಂದು ಮತ್ತು
ತಪ್ಪದೆ ಎಲ್ಲರೂ ಮತದಾನ ಮತದಾರ.
ಸ್ವತಂತ್ರತೆ ಆದಮೇಲೆ
ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಪ್ರಜಾಪ್ರಭುತ್ವದ ಆಶಯಗಳನ್ನು ಪಾಲಿಸುವ ಹಾಗೂ ದೇಶದ ಅಭಿವೃದ್ಧಿಗೆ ಶ್ರಮಿಸುವ ಉತ್ತಮ ನಾಯಕರನ್ನು ಜನರು ಆಯ್ಕೆ ಮಾಡಬೇಕು ಎಂದು ಹೇಳಿದರು.
ಪರ್ಸೆಂಟು ಅಷ್ಟೊತ್ತಿಗೆ ಅಷ್ಟೇ ಮತದಾನ ಆಗಿರುತ್ತೆ. ಆದರೆ ಈ ವರ್ಷ ಈ ಒಂದು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ನೂರಕ್ಕೆ ನೂರು ಮತದಾನ ಆಗಬೇಕು. ಪ್ರತಿಯೊಂದು ಪ್ರತಿಯೊಬ್ಬರು ತಮ್ಮ ಮತವನ್ನು ಕಡ್ಡಾಯವಾಗಿ ಚಲಾಯಿಸಬೇಕು. ತಮ್ಮ ಮತವನ್ನು ಯಾವುದೇ ಕಾರಣಕ್ಕೂ, ಯಾವುದೇ ಪ್ರೇರಣೆಗೆ, ಯಾವುದೇ ಭಯಗೆ, ಯಾವುದೇ ಪ್ರಲೋಭನೆಗೆ ಆಗದೆ ತಮ್ಮ ಮತವನ್ನು ನಿರ್ದಿಷ್ಟವಾಗಿ, ನೈತಿಕವಾಗಿ ಚಲಾಯಿಸಬೇಕು ಅಂತ ಹೇಳಿ ತಮ್ಮ.
ನೀವು ಮತದಾನ ಮಾಡೋ
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಶರಣಪ್ಪ, ಮತ ಚಲಾಯಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದ್ದು ಪ್ರತಿಯೊಬ್ಬರೂ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು ಎಂದರು.
ಕುಡಿಯೋ ನೀರಾಗಿರ್ಬೋದು, ಈ ಎಲ್ಲ ವ್ಯವಸ್ಥೆ ಕೂಡ ನಾವು ಮಾಡಿದ್ವಿ. ಅದ್ರ ಜೊತೆಗೆ ಇನ್ನೂ ಒಂದು ಹೆಜ್ಜೆ ಎ ಎಂ ಎಫ್ ಪ್ಲಸ್ ಅಂತ ಮಾಡಿಕೊಂಡು ಅದರಲ್ಲಿ ನಾವು ಹೊರಗಡೆ ಶಾಮಿಯಾನ ಹಾಕೋದು ಅಥವಾ ಚೇರ್ಗಳು ಹಾಕೋದು ಅಥವಾ ಗರ್ಭಿಣಿ ಬಾಣಂತಿಯರು ಮತ್ತೆ ಸೀನಿಯರ್ ಸಿಟಿಸನ್ಸ್ಗೆ, ಹಿರಿಯ ನಾಗರಿಕರಿಗೆ ಕ್ಯೂ, ಸ್ಪೆಷಲ್ ಕ್ಯೂ ಮಾಡ್ತಾ ಇದ್ವಿ. ಆದ ಕಾರಣ ಈ ಎಲ್ಲ ನಾವು ವ್ಯವಸ್ಥೆ ಮಾಡೋದು ಯಾಕಂದ್ರೆ ನಮ್ಮ ಮತದಾನ ಮತದಾರರಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗ್ಲಿ ಮತ್ತೆ ಜಾಸ್ತಿ ಮತ ಮತದಾನ ಆಗಲಿ ಅಂತ.
ತಮ್ಮ ಓಟು ಹಕ್ಕು.
ಚುನಾವಣಾ ರಾಯಭಾರಿ ಜಿಲಾನ್ ಬಾಷಾ, ಸದೃಢ ದೇಶದ ನಿರ್ಮಾಣಕ್ಕೆ ಉತ್ತಮ ಅಭ್ಯರ್ಥಿ ಆಯ್ಕೆ ಅತ್ಯವಶ್ಯಕ ಎಂದರು.
ಅಲ್ಲಿ ನೀರು ವಸತಿ ಇದೆ. ಆಮೇಲೆ ಮೈನ್ ಫೋನ್, ಈ ಫೋನೇ ಹಾಳು ಮಾಡ್ತಾ ಇರೋದು. ಆ ಫೋನ್ ಆ ಒಂದು ದಿನ ಆ ನಮಗೆ ಫೋನ್ ಇಲ್ಲ ಅಂತ ಒಂದು ಪಕ್ಕಕ್ಕೆ ಇಟ್ಟುಬಿಟ್ಟು, ಅದು ನಮ್ಗೆ ನಮ್ಗೆ ಒಂದು ಹಬ್ಬ, ಐದು ವರ್ಷಕ್ಕೆ ಬರುವಂತಹ ಅತಿ ದೊಡ್ಡ ಹಬ್ಬ ಈ ಹಬ್ಬ. ಈ ಹಬ್ಬಕ್ಕೆ ನಾವೆಲ್ಲ ಸೇರಿ ಓಟು ಹಾಕೋಣ. ಬರ್ತಿರಲ್ಲ ತಾವೆಲ್ಲರೂ?